ತಾಲೂಕು ಕೇಟೇಳಿ ಗ್ರಾಮದ ವ್ಯವಸಾಯ ಸೇವಾ ಸಹಕಾರ ಸಂಘದ ಈ ಒಂದು ಚುನಾವಣೆಯಲ್ಲಿ ಪರಿಶಿಷ್ಟ ಪಂಗಡದ ಕ್ಷೇತ್ರದ ವತಿಯಿಂದ ಈ ಒಂದು ದಿನ ಅವಿರೋಧವಾಗಿ ಲೋಕೇಶ್ ಪಾಳಗಾರಾದ ನನ್ನನ್ನು ಆಯ್ಕೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಸಮುದಾಯದ ಬಂಧುಗಳಿಗೂ ಹಾಗೂ ಈ ಒಂದು ಗ್ರಾಮದ ಮತ್ತು ಪಕ್ಷದ ಎಲ್ಲ ಮುಖ್ಯಸ್ಥರಿಗೂ ಮುಖಂಡರಿಗೂ ಎಲ್ಲರಿಗು ಸಹ ಈ ಮೂಲಕ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಪಂಚಾಯತ್ ಅಭ್ಯರ್ಥಿಗೆ ಆಕಾಂಕ್ಷಿಗಳಾಗಿರ್ತಕ್ಕಂಥ ಎಲ್ಲರನ್ನು ಸಹ ನಮ್ಮ ಅಣ್ಣ ತಮ್ಮಂದರು ನಮಗೆ ಸಪೋರ್ಟ್ ಮಾಡಿ ಅವರು ಸ್ಪರ್ಧೆಯಿಂದ ವಾಪಸ್ ತಗೊಂಡು ಹಿಂದೆ ನಾನು ನಾನಿವತ್ತು ಅವಿರೋಧವಾಗಿ ಆಯ್ಕೆ ಆಗಿದ್ದೀನಿ ಈ ಒಂದು ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ಶ್ರಮಿಸಿರ್ತಕ್ಕಂಥ ಎಲ್ಲರಿಗೂ ನಮ್ಮ ಸಮುದಾಯದ ಬಂಧುಗಳಿಗೊಬ್ಬ ಅವರವರ ವ್ಯಾಪ್ತಿನಲ್ಲಿ ಅವರವ್ರ ಕಷ್ಟ ಬಿದ್ದು ಏನಾದರೂ ಮಾಡಿ ಇದನ್ನು ಇನಾಮಿನೇಸ್ ಮಾಡಬೇಕು ಮತ್ತು ಲೋಕೇಶ್ ಅವರನ್ನು ಗೆಲ್ಲಿಸಬೇಕು ಅಂತೇಳಿ ಸುಮಾರು ಜನ ಬಹಳ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಷ್ಟಪಟ್ಟು ಕೆಲಸ ಮಾಡಿದ್ರೆ ನಿಮ್ಮೆಲ್ಲರಿಗೂ ಅಭಾರಿಯಾಗಿರ್ತೇನೆ ಈ ಒಂದು ಅವಿರೋಧವಾಗಿ ಆಯ್ಕೆ ಆಗಿರೋಕ್ಕೆ ಅನ್ನೆಲ್ಲ ಪರಿಶಿಷ್ಟ ಪಂಗಡದ ಎಲ್ಲ ಮುಖಂಡರುಗಳು ಪಕ್ಷಾತೀತವಾಗಿ ಅಭಿನಂದನೆಗಳು ಸಲ್ಲಿಸ್ತಾ ಅದೇ ರೀತಿ ಪಕ್ಷದ ಪರವಾಗೂ ಸಹ ನನಗೆ ಸಹಾಯ ಸಹಕಾರ ಮಾಡಿದ್ದೀರ ಎಲ್ಲರಿಗೂ ಸಹ ಸಮೃದ್ಧದ ಅಭಿನಂದನೆಗಳು ಸಲ್ಲಿಸ್ತೇನೆ ಮುಂದಿನ ದಿನಗಳಲ್ಲಿ ವ್ಯವಸಾಯ ಸೇವಾ ಸಹಕಾರ ಸಂಘದ ಅಭಿವೃದ್ಧಿಗೆ ಮತ್ತು ರೈತರ ಅಭಿವೃದ್ಧಿಗೆ ಸಮುದಾಯದ ಅಭಿವೃದ್ಧಿಗೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ ಈ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಕರ್ನಾಟಕ ಜೈ ಬಾಂಗ್